Friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ವೇದಾವತಿ ನೀರು ನೋಡಿ, ದೂರದಲ್ಲಿ ಕಾಣಿಸ್ತಾ ಇದೆ. ಅಂದರೆ ವೇದಾವತಿ ನದಿಯ ದಡದಲ್ಲೇ ಇರುವಂಥದ್ದು ಈ ಜಮೀನು. ಹದಿಮೂರುವರೆ ಎಕರೆ ಇದೆ ಈ ಜಮೀನು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಟಿ ಸಿ ಇದೆ, ಒಂದು ಬೋರ್ ಕೂಡ ಇದೆ. ಅಂದರೆ ಬೋರ್ನ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ, ಯಾಕಂದರೆ ನೀರಲ್ಲಿ ನಿಂತಿರೋ ನಿಮ್ಗೆ ಕಾಣಿಸ್ತಾನೆ ಇದೆ. ನೀರಿನ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದು ನೋಡಿ, ಸುತ್ತೂರ ಕೂಡ ಎಲ್ಲ ಕಡೆನೂ ಕೂಡ ಜಮೀನುಗಳು ಹಚ್ಚ ಹಸಿರಾಗಿ ಕಾಣಿಸ್ತಿದೆ. ಯಾಕಂದರೆ ವೇದಾವತಿ ನದಿ ಪಕ್ಕದಲ್ಲೇ ಇರೋದು, ದಡದಲ್ಲೇ ಇರೋದು. ಇಲ್ಲೊಂಚೂರು ನೀರು ನಿಂತ್ಕೊಳ್ಳೋಂಥ ಜಾಗ ಆಗಿದೆ, ತಗ್ಗಾಗಿದೆ. ಮತ್ತು ನಿಮಗೆ ಏಕ ಅಲ್ಲಿ ಕರೆಂಟಿಂದು ಮೇನ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಇದೆ. ಅಂದರೆ ಇದು ಅಗಲ ಚೂರು ಕಮ್ಮಿ ಬರುತ್ತೆ, ಉದ್ದ ಜಾಸ್ತಿ ಆಗಿದೆ. ನೋಡಿ, ಇಲ್ಲಿ ಈ ಕಡೆ ಪಕ್ಕದಲ್ಲಿ ತೋಟ ಇದೆ. ಆ ಬೈಕ್ ಕಾಣಿಸ್ತಾ ಇದೆಯಲ್ಲ, ಏಕ ಹದಿಮೂರುವರೆ ಎಕರೆ ಇರೋಂಥ ಜಮೀನಿದು. ಇನ್ನು ಜಮೀನಿನ ವಿಚಾರಕ್ಕೆ ಬಂದರೆ, ಅಂದರೆ ಮಣ್ಣಿನ ವಿಚಾರಕ್ಕೆ ಬಂದರೆ, ಈ ಕಡೆ ಕೆಳಗಡೆ ಕೆಂಪಿದೆ, ಈ ಕಡೆ ಎಲ್ಲ ಕೆಂಪಿದೆ. ಈ ಕಡೆ ಕೆಂಪು ಮತ್ತು ಕಪ್ಪು ಮಿಶ್ರಿತಗೊಂಡಿದೆ, ಆ ರೀತಿ ಇದೆ. ಯಾಕೆಂದರೆ ಪಕ್ಕದಲ್ಲೇ ವೇದಾವತಿ ನದಿ ಇರೋದ್ರಿಂದ ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ವೇದಾವತಿ ನದಿ. ಇನ್ನೊಂದ್ಸರಿ ಜೂಮ್ ಮಾಡ್ತಾ ಇದೀನಿ ನೋಡಿ, ಆ ನೀರು ಕಾಣಿಸ್ತಾ ಇದೆಯಲ್ಲ, ಅದೇ ವೇದಾವತಿ ನದಿ. ಒಂಚೂರು ರೇಟ್ ಜಾಸ್ತಿ ಹೇಳ್ತಾರೆ ಅನಿಸ್ತು ನನಗಂತೂ. ಬಟ್ ನಿಮಗೆ ವೇದಾವತಿ ನದಿ ದಡದಲ್ಲೇ ಬೇಕು ಅನ್ನೋರು ಈ ಜಮೀನಿನ ಬಗ್ಗೆ ಒಂದಿಷ್ಟು ಆಸಕ್ತಿನ ಬೆಳೆಸ್ಕೋಬೋದು ಅಂತ ನನ್ನ ಭಾವನೆ. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆ ಅಂದರೆ ಪ್ರತಿದಿನ ಕೂಡ ನಾವು ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನೀವು ವಿಡಿಯೋನ ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅಂಥವ್ರಿಗೆ ತುಂಬ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.